ಅಗೋ ಬಂದನು, ಅಗೋ ಬಂದನು ನೆನಪಿಗೆ, ಹೀಗೋ ಬಂದನು ಮನಸ್ಸಿಗೆ, ನೆನಪಿಗೆ ಬಂದವನು, ಮನಸ್ಸಿಗೆ ಬಂದವನು, ಮನೆಗೆ ಬರಲಿಲ್ಲ. ಓ ಓ ಓ, ಅಗೋ ಬಂದಳು ನೆನಪಿಗೆ, ಹೀಗೋ ಬಂದಳು ಮನಸ್ಸಿಗೆ, ನೆನಪಿಗೆ ಬಂದವಳು, ಮನಸ್ಸಿಗೆ ಬಂದವಳು, ಬಳಿಗೆ ಬರಲಿ. ಓ ಓ ಓ, ಕೇಳುವನು ನನ್ನ ದನಿಯ, ಬರುವನು ನನ್ನ ಒಡೆಯ, ತರುವನು ನನ್ನ ಹೃದಯ, ತಂದು ತೆರೆವನು ತೆರೆ ಮರೆಯ. ಹುಟ್ಟುವೆನು ನಿನಗುವೆನು ನೂರು ಸರತಿ, ನಿನಗಾಗಿ ಕೇಳೆ ಗೆಳತಿ, ಪ್ರೀತಿ ಎಂದು ನಿನ್ನ ಸವತಿ, ಆದರೂ ನೀನೇ ನನ್ನ ಒಡತಿ. ಹಾಡುವೆ ಕಾಯುವೆ ಸೇರಿ ಸಾಯುವೆ. ಅಗೋ ಬಂದನು ನೆನಪಿಗೆ, ಹೀಗೋ ಬಂದನು ಮನಸ್ಸಿಗೆ, ನೆನಪಿಗೆ ಬಂದವನು, ಮನಸ್ಸಿಗೆ ಬಂದವನು, ಮನೆಗೆ ಬರಲಿಲ್ಲ. ಓ ಓ, ಅಗೋ ಬಂದಳು ನೆನಪಿಗೆ, ಹೀಗೋ ಬಂದಳು ಮನಸ್ಸಿಗೆ, ನೆನಪಿಗೆ ಬಂದವಳು, ಮನಸ್ಸಿಗೆ ಬಂದವಳು, ಮನೆಗೆ ಬರಲಿ. ಓ ಓ, ಅಲೆಯುವ ಗಾಳಿಯಲಿ ಪ್ರೀತಿಸು ಹೃದಯಗಳು, ಲೋಕಕ್ಕೆ ಕೇಳಿಸದು ನಾವೇ ಆಡೋ ಮಾತುಗಳು. ಒಲವಿನ ನವಿಲುಗರಿ ಮುರಿದಿದೆ ಒಡಲ ಹುರಿ, ಬದದ ಕೋಟೆ ಒಂದು ಮುರಿಯಲಿ ಸಿಡಿಲು ಮರಿ. ಹಾಡುವೆ ಹಾಡುವೆ ಸೇರಿ ಸಾಯುವೆ.
ಅಗೋ ಬಂದಳು ನೆನಪಿಗೆ, ಇಗೋ ಬಂದಳು ಮನಸ್ಸಿಗೆ, ನೆನಪಿಗೆ ಬಂದವಳು ಮನಸ್ಸಿಗೆ ಬಂದವಳು ಮನೆಗೆ ಬಳಿಗೆ ಬರಲಿ. ಓ ಓ ಅಗೋ ಬಂದನು ನೆನಪಿಗೆ, ಇಗೋ ಬಂದನು ಮನಸ್ಸಿಗೆ, ನೆನಪಿಗೆ ಬಂದವನು ಮನಸ್ಸಿಗೆ ಬಂದವನು ಮನೆಗೆ ಬರಲಿ. ಓ ಓ ಓ. ಫ್ರೆಂಡ್ಸ್, ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಶೇರ್ ಮಾಡಿ. ನನ್ನ ಒಂದು ಫೇವ್ರೆಟ್ ಸಾಂಗ್ ಇದು, ತುಂಬಾ ಇಷ್ಟಪಡೋವಂಥ ಸಾಂಗ್ ಇದು. ಅದು ತುಂಬ ಜನಕ್ಕೆ ಈ ಸಾಂಗ್ ಅಂದರೆ ತುಂಬಾ ಇಷ್ಟ ಇರುತ್ತೆ. ನನ್ನ ಈ ಸಾಂಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay friends, bye.